Hi friends, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ಬಂದು ದಾಕ್ಷಾಯಿಣಿ ಲಾಗ್ಸ್ ಅಂತ. ನಾನು ಲಾಗ್ನ ಇವತ್ತು ಸಾಟರ್ಡೇ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ಲ, ಸುಮ್ಮನೆ ನೋಡಿ ತೋರಿಸೋಣ ಅಂದ್ಬಿಟ್ಟು ತೋರಿಸ್ದೆ. ಕಲರ್ ಸಖತ್ ಇಷ್ಟ ನನಗೆ. ಹಾಗೆ ಒಂದು ಕಲ್ಲಂಗಡಿ ಹಣ್ಣಿಂದು ಗಿಡ ಹುಟ್ಟಿತ್ತು. ಹಣ್ಣು ತಿಂದು ನಾನು ಅದನ್ನು ಅದರಲ್ಲಿ ಹಾಕಿದ್ದೆ ಬಕೆಟಲ್ಲಿ, ಹಂಗಾಗಿ ಹಿಂಗೆ ಬಿಟ್ಟಿದೆ. ಒಂದು ಕಾಯಿ ದಪ್ಪ ಕೂಡ ಆಗಿದೆ. ಅದನ್ನು ತೋರಿಸೋಣ ವಿಡಿಯೋದಲ್ಲಿ ಅಂತ ಅನ್ನಿಸ್ತು. ಅದಾಗದೇ ಹುಟ್ಟಿರೋದ್ರಿಂದ ಚೆನ್ನಾಗಿ ಇದೆ, ಬಿಟ್ಟಿದೆ. ನೋಡೋಣ ದಪ್ಪ ಆಗೋವರೆಗೂ ಹಣ್ಣಾಗೋವರೆಗೂ ಬೀಳಿರುತ್ತಾ ಅಂದ್ಬಿಟ್ಟು. ಸರಿ, ಆಮೇಲೆ ನನ್ನ ಮಗಳದು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಅರ್ಜೆಂಟ್ ಅರ್ಜೆಂಟಲ್ಲಿ ಹೊರಟೋದೆ, ನನಗೂ ನೆನಪೇ ಇದ್ದಿಲ್ಲ ಅಲ್ಲಿ ಹೋಗಬೇಕು ಅಂದ್ಬಿಟ್ಟು. ಸರಿಯಾಗಿ ಬರಬೇಕಾದ್ರೆ ನರ್ಸರಿಯಲ್ಲಿ ಎರಡು ಗಿಡ ತೊಗೊಬಂದೆ. ಈ ರೋಸ್ ಗಿಡ ನಂಗೆ ತುಂಬಾ ಇಷ್ಟ ಆಯಿತು. ಈ ದಾಸವಾಳ ಗಿಡ ತುಂಬ ದಿನದಿಂದ ತೊಗೊಬೇಕು ಅಂದ್ಕೊಂಡಿದ್ದೆ, ಇವತ್ತು ತೊಗೊಂಡೆ. ಸರಿ, ಅದನ್ನು ದಾಸವಾಳ ಗಿಡನ ಬಕೆಟಲ್ಲಿ ಪಾಟಿಗೆ ಮಾಡಿ ಹಾಕೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ರೋಸ್ ಎಷ್ಟು ಚೆನ್ನಾಗಿದೆ ಅಲ್ಲ, ನನಗಂತೂ ಸಖತ್ ಅಟ್ರ್ಯಾಕ್ಟ್ ಆಯಿತು ಆ ರೋಸ್ ಗಿಡ. ಅದು ತುಂಬ ಡಾರ್ಕ್ ಇದೆ, ಮೆರೂನ್ ಕಲರ್ದು, ರೆಡ್ ಕಲರಲ್ಲ, ಬ್ಲ್ಯಾಕು ಮತ್ತು ಮೆರೂನು ಡಾರ್ಕ್ ಆಗಿತ್ತು, ಅದಕ್ಕೆ ಇಷ್ಟ ಆಯಿತು ಅಂತ ತೊಗೊಂಡೆ. ಇನ್ನು ಈ ದಾಸವಾಳ ಗಿಡ ತುಂಬ ದಿನದಿಂದ ತೊಗೊಬೇಕಂತ ಅಂದ್ಕೊತಾ ಇದ್ದೆ, ಸಿಗ್ತಾ ಇದ್ದಿಲ್ಲ. ಇವತ್ತು ಕಾಣಿಸ್ತು, ತೊಗೊಂಬಂದೆ. ಮತ್ತು ನನ್ನ ಮಗಳಿಗೆ ತುಂಬ ಜ್ವರ ಬಂದುಬಿಟ್ಟಿದೆ. ಅವಳನ್ನ ಶುಕ್ರವಾರನ ಸ್ಕೂಲಿಂದ ಫೋನ್ ಬಂದಿತ್ತು, ಅವಳಿಗೆ ಹುಷಾರಿಲ್ಲ ಬಂದು ಕರ್ಕೊಂಡೋಗಿ ಅಂದ್ಬಿಟ್ಟು ಶುಕ್ರವಾರ ಮಧ್ಯಾಹ್ನ ಕರ್ಕೊಂಬಂದಿದ್ದೆ. ಇನ್ನು ಇವತ್ತು ಲೀವ್ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನನ್ನ ಮಗಳು ಪೇರೆಂಟ್ಸ್ ಮೀಟಿಂಗ್ ಇದೆ ಹೋಗ್ಬೇಕಂದ್ಲು. ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗಿ, ಹಾಗಾಗಿ ಲಾಗ್ನ ನಾನು ಮಧ್ಯಾಹ್ನ ಮೇಲಿಂದ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ಟೆ ಎಲ್ಲ ಇತ್ತು, ಒಣಗಾಕ್ಬಿಟ್ಟು ಮತ್ತೆ ನಮ್ಮ ಅತ್ತೆ ಕನಕಾಂಬ್ರ ಗಿಡ ಇದೆ ಇಲ್ಲಿ ಹಾಕು ಬಾ ಅಂತ ಕರೆದ್ರು. ಹಾಕ್ದೆ ನೋಡಿ ಎರಡು ಪಾಟಲ್ಲಿ. ನಮ್ಮ ಅತ್ತೆಗೆ ಕನಕಾಂಬ್ರ ಗಿಡ ಅಂದರೆ ತುಂಬ ಇಷ್ಟ. ಸರಿ, ಆ ಮಡಿಕೆ ವೇಸ್ಟಾಗಿ ಬಿದ್ದಿತ್ತು, ಈ ಗಿಡನ ಕಿತ್ತಿದ್ರು ಆ ಪಾಟು ಕನಕಾಂಬ್ರ ಗಿಡ ಹಾಕೋಕ್ಕೆ ಅಂದ್ಬಿಟ್ಟು ನಾನು ಆ ಮಡಿಕೆಗೆ ಈ ಗಿಡನ ಹಾಕಿದೆ, ಅದನ್ನು ಯೂಸ್ ಮಾಡಿಕೊಂಡೆ. ಸರಿ, ಪೂಜೆ ಎಲ್ಲ ಮಾಡೋದಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನೆಲ ಒರೆಸ್ಕೊಂಡೆ, ಒಳಗಡೆ ಎಲ್ಲ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಆ ಎಲ್ಲ ಒರೆಸ್ಕೊಂಡು ಆಚೆ ಕಡೆ ಒರೆಸ್ಕೊಂಡು ರಂಗೋಲಿ ಹಾಕಿದೆ. ಬಟ್ ನಾನು ಯೂಟ್ಯೂಬಲ್ಲಿ ನೋಡಿಕೊಂಡು ಒಂದು ಸ್ವಲ್ಪ ರಂಗೋಲಿಗಳು ಇಟ್ಕೊಂಡಿದ್ದೆ, ಆ ಥರ ಬಿಡಿಸೋಣ ಅಂತ ಹೋದೆ. ಬಟ್ ಅದು ನನ್ನ ಓನ್ ಡಿಸೈನ್ ಆಗೋಯ್ತು, ಅಲ್ಲಿ ಬರೋ ಥರ ಬರಲಿಲ್ಲ. ಸರಿ ಬಿಡು, ಹೇಗೋ ಚೆನ್ನಾಗಿ ಕಾಣಿಸಿದ್ರೆ ಸಾಕು ಅಂದ್ಬಿಟ್ಟು ನನ್ನ ಓನ್ ಡಿಸೈನಲ್ಲೇ ನಾನು ಫ್ಲವರ್ನ ಹಾಕ್ಕೊಂಡೆ. ರಂಗೋಲಿ ಯಾವ ಥರ ಕಾಣಿಸ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ. ಬಟ್ ನನಗೆ ಅಷ್ಟು ಕ್ಲೀನಾಗಿ ಹಾಕೋದಕ್ಕೆ ಬರಲ್ಲ, ಅಂದರೆ ಶೇಪ್ ಎಲ್ಲ ಸ್ವಲ್ಪ ಹೊರ್ಟೋಗ್ಬಿಡುತ್ತೆ. ನನಗೆ ಬಂದಷ್ಟು ನಾನು ಹಾಕಿದ್ದೀನಿ. ಫೈನಲ್ ಲುಕ್ ಹೇಗಿದೆ ಅಂತ ಹೇಳಿ ಬನ್ನಿ. ನನ್ನ ರಂಗೋಲಿ ನನಗಂತೂ ಇಷ್ಟ ಆಯಿತು.
Hi friends, welcome back to my YouTube channel. Time ಇವಾಗ ಸಿಕ್ಸ್ ತರ್ಟಿ ಆ ಥರ ಆಗಿದೆ. ನಾನು ಲಾಗ್ ಮಾಡಬೇಕನ್ನೋ ಯಾವ ಪ್ಲ್ಯಾನು ಇರಲಿಲ್ಲ. ಮಧ್ಯಾಹ್ನ ಮೇಲಿಂದ ನಾನು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನದಿಂದ ನೈಟ್ವರೆಗೂ ಏನೇನು ಮಾಡಿದ್ದೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಸದ್ಯಕ್ಕೆ ಪೂಜೆ ಮಾಡಬೇಕಂತ ಹೊರಟಿದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡೆ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನಾನು ರೆಸಿಪಿ ಮಾಡಿರೋದು ಯಾವುದನ್ನು ಶೇರ್ ಮಾಡಿಲ್ಲ, ಯಾಕಂದರೆ ನಾನು ಲಾಗ್ ಸ್ಟಾರ್ಟ್ ಮಾಡಿರೋದೇ ಮಧ್ಯಾಹ್ನದಿಂದ ಅಲ್ವಾ. ಈಗ ಸದ್ಯಕ್ಕೆ ನೈಟ್ಗೆ ರೊಟ್ಟಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯನ ಕ್ವಿಕ್ಕಾಗಿ, ಈಸಿಯಾಗಿ, ಟೇಸ್ಟಿಯಾಗಿ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನಾನು ಶೇರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಪೂಜೆ ಮಾಡೋಕ್ಕೆ ಹೋಗೋಣ ಬನ್ನಿ.
ದೇವ್ರದ್ದು ಮೊನ್ನೆ ಪೂಜೆ ಮಾಡಿರೋದು ಏನು ಕ್ಲೀನ್ ಮಾಡ್ಕೊಂಡಿಲ್ಲ. ಕ್ಲೀನ್ ಎಲ್ಲ ಮಾಡಿಕೊಂಡು ನಾನು ವೀಡಿಯೋ ಮಾಡ್ತೀನಿ. ಇದು ಮೊಗ್ಗು, ನಾನು ಹೂವು ಬೆಳಗ್ಗೆ ಕಿತ್ತಿದ್ದಿಲ್ಲ, ಇವಾಗ ಈವ್ನಿಂಗ್ ಕಿತ್ಕೊಂಡ್ಬಂದಿದ್ದೀನಿ. ಇದು ಬೆಳಗ್ಗೆಗೆ ಅರಳುತ್ತೆ. ಇದನ್ನು ಮುಡಿಸ್ತೀನಿ. ಸ್ವಲ್ಪ ಫ್ರಿಜ್ಜಲ್ಲಿ ಸ್ವಲ್ಪ ಇದೆ, ಮೊನ್ನೆ ಕಟ್ಟಿದ್ದು ಸ್ವಲ್ಪ ಮಿಕ್ಕಿದ್ದು, ಅದನ್ನು ಹಾಕಿ ನನ್ನ ಪೂಜೆ ಎಲ್ಲ ಆದಮೇಲೆ ನಿಮಗೆ ವೀಡಿಯೋ ತೋರಿಸ್ತೀನಿ. ಬಾಯ್.
ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಹೂವು ಅರಳಿರೋದು ಇಟ್ಟಿಲ್ಲ, ಅದು ನೀಲಿ ಕಲರ್ದು ಮೊನ್ನೆನೇ ಎತ್ತಿ ಇಟ್ಟಿದ್ದು. ಅದು ನಾಲ್ಕೈದು ದಿನ ನಾಲ್ಕು ದಿನ ಆಗಿದೆ ಎತ್ತಿಟ್ಟು, ಹಂಗಾಗಿ ಆ ಥರ ಇದೆ. ಸರಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಕಡೆ ದಾಸವಾಳ ಗಿಡ, ದಾಸವಾಳ ಅಂತೀನಿ, ತುಳಸಿ ಗಿಡನ ಪೂಜೆ ಮಾಡಿಕೊಂಡು ಒಳಗಡೆ ಬಂದೆ. ಇದು ಸಂಜೆ ಸಿಕ್ಸ್ ತರ್ಟಿ ಸೆವೆನ್ ಆಗೋಗಿತ್ತು. ಸರಿ, ಪೂಜೆ ಮುಗಿಸ್ಕೊಂಡು ಒಳಗಡೆ ಬಂದು ನಾನು ಪೂಜೆ ಮಾಡಿದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಪ್ಪ ಅಂತ ಕೇಳಿಕೊಂಡು, ಫ್ರೈಡೇ ಪೂಜೆ ಮಾಡಬೇಕಿತ್ತು. ಫ್ರೈಡೇ ಲಕ್ಷ್ಮೀ ಪೂಜೆ ಮಾಡಿದರೆ ತುಂಬ ಒಳ್ಳೆಯದಂತೆ, ಅದು ಮಾಡೋಕ್ಕಾಗಲಿಲ್ಲ. ಸರಿ, ಇನ್ನೇನು ಮಾಡೋದು ಅಂದ್ಬಿಟ್ಟು ನನ್ನ ಮಗಳು ತಿನ್ನೋಕ್ಕೇನಾದರೂ ಮಾಡಿಕೊಡು ಅಮ್ಮ ಅಂತ ಹೇಳಿದ್ಲು. ಜ್ವರ ತುಂಬ ಇದೆ ಪಾಪ ಅವಳಿಗೆ, ಮೈಯೆಲ್ಲ ತುಂಬಾ ಬಿಸಿ ಇತ್ತು. ಸರಿ, ಜೋಳ ಮಾಡಿಕೊಡು ಪಾಪ್ಕಾರ್ನ್ ಆ ಥರ ಅಂದ್ಲು. ಅವಳಿಗೆ ಜೋಳ ಮಾಡಿಬಿಟ್ಟು ಟೀ ಮಾಡಿಬಿಟ್ಟು ಕೊಟ್ಟೆ. ಟೀ ಕುಡ್ಕೊಂಡು ಅಡುಗೆ ಮಾಡೋದಕ್ಕೆ ನಾನು ಪ್ರಿಪೇರ್ ಮಾಡಿಕೊಂಡೆ. ಬನ್ನಿ.
ಇದು ಶೇಂಗಾ ಬೀಜ ಚಟ್ನಿ ಮಾಡೋದಕ್ಕಂತ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಹುಣಸೆಹಣ್ಣು, ಕಡಲೆ ಬೀಜ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು ನೀವು. ಅದು ಚೆನ್ನಾಗಿ ರೋಸ್ಟ್ ಆದರೆ ಕಡಲೆ ಬೀಜ ಚಟ್ನಿ ಎಷ್ಟು ದಿನ ಇಟ್ಟರು ಏನಾಗಲ್ಲ, ಪುಡಿ ಚಟ್ನಿ. ಲಾಸ್ಟಲ್ಲಿ ಫ್ರೈ ಎಲ್ಲ ಆಗಿದೆ ನೋಡಿ, ಅದು ಕಾಣಿಸ್ತಿದೆ. ಸ್ವಲ್ಪ ಹುರಿಗಡಲೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಏನು ಹುರಿಗಡಲೆ ಹಾಕ್ಕೊತೀನಿ ಅಂದರೆ ಅದು ಪುಡಿ ಪುಡಿಯಾಗಿ ಚೆನ್ನಾಗಿ ಬರುತ್ತೆ. ಬರೀ ಕಡಲೆ ಬೀಜ ಹಾಕಿದ್ರೆ ಅದು ಉಂಡೆ ಉಂಡೆ ಥರ ಆಗಿಬಿಡುತ್ತೆ. ಇವು ಈ ಕಡಲೆ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತೆ ಒಂದೆರಡು ಸಲ ಹಿಂಗೆ ಫ್ರೈ ಮಾಡಿಕೊಂಡ್ರೆ ಅದು ತಣ್ಣಗಾದ್ಮೇಲೆ ಪುಡಿ ಮಾಡಿಕೊಂಡ್ರೆ ಮುಗೀತು. ಇದು ಇವಾಗ ಹಾಕ್ತಾ ಇದೆ ನೋಡಿ, ಆಗಿದೆ. ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇದು ತಣ್ಣಗಾಗಲಿ, ಅಷ್ಟರಲ್ಲಿ ನಾವು ಬೆಂಡೆಕಾಯಿ ಪಲ್ಯ ಮಾಡ್ಕೊಂಬರೋಣ. ಇದು ಅಷ್ಟರಲ್ಲಿ ತಣ್ಣಗಾಗಿರುತ್ತೆ. ಬನ್ನಿ. ಬೆಂಡೆಕಾಯಿ ಪಲ್ಯಗೆ ಬೆಂಡೆಕಾಯಿ ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದು ಒಂದೊಂದೇ ಹಾಕ್ಕೊಳ್ಳೋಣ. ಸಾಸಿವೆ, ಜೀರಿಗೆ, ಮಾಡಿರೋ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಅದು ಬ್ರೌನ್ ಕಲರ್ ಆದ್ರೇ ಪಲ್ಯ ಚೆನ್ನಾಗಾಗೋದು. ಯಾವುದಾದ್ರೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೇ ರುಚಿಯಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಕಟ್ ಮಾಡ್ಕೊಂಡಿರೋ ಬೆಂಡೆಕಾಯಿ ಹಾಕ್ಕೊಳ್ಳೋಣ.
ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಹಾಕ್ಕೋಬೇಡಿ. ಆಮೇಲೆ ಫ್ರೈ ಆದಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ಫ್ರೈ ಆಗಲಿ ಇದು. ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು. ಇನ್ನೊಂದು ಸಲ ಫ್ರೈ ಮಾಡಿಕೊಂಡು ಒಂದು ಐದು ನಿಮಿಷ ಮುಚ್ಚಿಟ್ಬಿಡಿ, ಅದು ಚೆನ್ನಾಗಿ ಫ್ರೈ ಆಗಿರುತ್ತೆ. ತಣ್ಣಗಾಗಿದೆ, ನಾನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ನಾನು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಕಲ್ಲುಪ್ಪು ಯೂಸ್ ಮಾಡಿ ಅಡುಗೆಗೆ, ಟೇಸ್ಟ್ ಚೆನ್ನಾಗಿರುತ್ತೆ. ಪುಡಿ ಉಪ್ಪು ಹಾಕೋದಕ್ಕಿಂತ ಕಲ್ಲುಪ್ಪು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಆಗಿದೆ, ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಉದುರು ಉದುರಾಗಿದೆ. ನೀವು ಬರೀ ಕಡಲೆ ಬೀಜನೇ ರುಬ್ಕೊಂಡ್ರೆ ಈ ಥರ ಉದುರು ಉದುರಾಗಿರಲ್ಲ, ತಿನ್ನೋದಕ್ಕೂ ತುಂಬಾ ರುಚಿಯಾಗಿರುತ್ತೆ. ಎಮರ್ಜೆನ್ಸಿ ಮಾಡಿಟ್ಕೊಂಡಿದ್ರೆ ಯಾವಾಗಾದರೂ ಎಲ್ಲಾದರೂ ಹೋಗಬೇಕು, ಟೈಮ್ ಆಗಿದೆ ಅಂದಾಗ ಇದನ್ನು ತಿನ್ಕೊಂಡು ಆರಾಮಾಗಿ ಹೋಗ್ಬೋದು. ಬಿಸಿ ಅನ್ನಕ್ಕೆ ಕೂಡ ಹಾಕ್ಕೊಂಡು ಕಲಿಸ್ಕೊಂಡು ತಿಂದ್ರೂ ರುಚಿ ಚೆನ್ನಾಗಿರುತ್ತೆ. ಮತ್ತು ಯಾವುದೇ ಪಲ್ಯಗಳನ್ನ ಮಾಡಿಕೊಂಡ್ರು ಅದ್ರ ಮೇಲೆ ಉದುರಿಸ್ಕೊಂಡು ಫ್ರೈ ಮಾಡಿಕೊಂಡ್ರೂ ಟೇಸ್ಟು ಸೂಪರಾಗಿರುತ್ತೆ. ಸರಿ, ಪಲ್ಯ ನೋಡೋಣ. ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನಿವಾಗ ಶೇಂಗಾ ಬೀಜದ್ದು ಪುಡಿ ಮಾಡಿಕೊಂಡೆ ಅಲ್ಲ, ಅದನ್ನು ಇದ್ರ ಮೇಲೆ ಉದುರಿಸ್ಕೊಂಡ್ರೆ ಪಲ್ಯ ರೆಡಿ. ಡಿಫ್ರೆಂಟ್ ಆಗಿರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದಾಗಿದೆ. ನಾನು ಅದು ಶೇಂಗಾ ಬೀಜ ಪುಡಿ ಇದು ಮಾಡಿಕೊಂಡೆ ಅಲ್ಲ, ಅದನ್ನು ಉದುರಿಸ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪ ಸಾಂಬಾರು ಪೌಡ್ರು ಸ್ವಲ್ಪ ಹಾಕ್ಕೊಳ್ಳಿ. ಇಷ್ಟೇ ಸಾಕು, ಜಾಸ್ತಿ ಬೇಡ, ಯಾಕಂದರೆ ಅದು ಶೇಂಗಾ ಬೀಜ ಪುಡಿ ಚಟ್ನಿನೇ ಚೆನ್ನಾಗಿರುತ್ತೆ. ಅರಿಶಿನ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟೇ, ಪಲ್ಯ ರೆಡಿಯಾಗಿದೆ. ಈ ಥರ ಮಾಡಿ ನಿಜವಾಗ್ಲೂ ಒಂದ್ಸಲ ತಿಂದು ನೋಡಿ ಎಷ್ಟು ರುಚಿಯಾಗಿರುತ್ತೆ ಅಂತ. ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ ಪಲ್ಯ ಆಗೋಯ್ತು. ಪ್ಲೇಟಲ್ಲಿ ಸರ್ವ್ ಮಾಡಿ ತೋರಿಸ್ತೀನಿ ನಾನು. ನಾ ರೊಟ್ಟಿ ಮಾಡೋದು ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ರೊಟ್ಟಿ ಮಾಡೋದಕ್ಕೆ ಅಂದ್ಬಿಟ್ಟು ರೈಸ್ ಮಾಡ್ಕೊಂಡಿದ್ದೀನಿ. ಹಸ್ಬೆಂಡ್ ಬರೋ ಟೈಮ್ಗೆ ಮಾಡಿ ಮಾಡಿಕೊಡ್ತೀನಿ, ಅವ್ರಿಗೆ ಬಿಸಿ ಬಿಸಿಯಾಗಿ ಹಾಕ್ಕೊಡ್ತೀನಿ, ಹಂಗೆ ತಿನ್ಕೊಂಬಿಡ್ತಾರೆ. ಈಗ ಸದ್ಯಕ್ಕೆ ಪಲ್ಯ ಚಟ್ನಿ ರೆಡಿಯಾಗಿದೆ, ರೊಟ್ಟಿ ಒಂದು ಪೆಂಡಿಂಗ್ ಇದೆ. ಓಕೆ, ನಾನು ನನ್ನ ಲಾಗ್ನ ಎಂಡ್ ಮಾಡ್ತೀನಿ, ಅದೆರಡು ಸರ್ವ್ ಮಾಡಿ ತೋರಿಸ್ತೀನಿ, ಓಕೆನಾ?
ಪಲ್ಯ ಮತ್ತು ಶೇಂಗಾ ಬೀಜ ಚಟ್ನಿ ಪುಡಿ ಎರಡನ್ನೂ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಇತ್ತು ಅಂದ್ಬಿಟ್ಟು. ಪಲ್ಯ ಮಾತ್ರ ತುಂಬ ಇಷ್ಟ ಆಗಿದೆ ನಮ್ಮ ಮನೆಯವ್ರಿಗೆ, ಸೂಪರಾಗಿ ಮಾಡಿದ್ಯಾ ಅಂತ ಹೇಳಿ ತುಂಬಾ ಇಷ್ಟಪಟ್ಟು ರೊಟ್ಟಿನ ತಿಂತಾಯಿದ್ರು. ಅವ್ರು ಇವತ್ತು ಬೇಗನೆ ಬಂದರು ಸ್ವಲ್ಪ, ಹಾಗಾಗಿ ಅವ್ರು ಹೇಳಿದ್ದನ್ನೇ ನಾನು ಒಪಿನಿಯನ್ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನನ್ನ ಮಗಳು ಬೆಂಡೆಕಾಯಿ ತಿಂದಿಲ್ಲ, ಬರೀ ಪುಡಿ ಚಟ್ನಿಯಲ್ಲಿ ತಿಂದ್ಬಿಟ್ಟು ರೊಟ್ಟಿ ತಿಂದ್ಬಿಟ್ಟು ಹೋದ್ಲು. ಸರಿ, ನಾನು ಇದನ್ನು ಯಾವ ರೀತಿ ಮಾಡಿದ್ದೀನಿ ಅಂತೆಲ್ಲ ಡೀಟೇಲಾಗೆ ಹಾಕಿದ್ದೀನಿ. ಪಲ್ಯನ ಕ್ವಿಕ್ಕಾಗಿ ಈಸಿಯಾಗಿ ಟೆನ್ ಮಿನಿಟ್ಸಲ್ಲೆಲ್ಲ ಮಾಡ್ಕೊಂಬಿಡ್ಬೋದು. ಇದು ಪಲ್ಯ, ಇದು ಪುಡಿ ಚಟ್ನಿ. ಸರಿ, ನನ್ನ ಮಕ್ಕಳಿಗೆ ನನ್ನ ಮಗಳಿಗೆ ಪ್ಲೇಟಲ್ಲಿ ಸರ್ವ್ ಮಾಡಿಕೊಟ್ಟೆ ರೊಟ್ಟಿ ಚಟ್ನಿ, ಅದು ಅಷ್ಟೇ ಅವಳು ತಿಂದಿದ್ದು.
ಓಕೆ ಫ್ರೆಂಡ್ಸ್, ನಾನು ನನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡಬೇಕಂತ ಅನ್ಕೊತಾ ಇದ್ದೀನಿ. ಹಾಗೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅನ್ಸಬ್ಸ್ಕ್ರೈಬ್ ಆಗ್ತಾ ಇರೋದು ತುಂಬಾ ಜಾಸ್ತಿ ಆಗ್ತಾ ಇದೆ. ಅದು ನಿಮಗೂ ಗೊತ್ತಿರಲ್ಲ ಅನ್ಸಬ್ಸ್ಕ್ರೈಬ್ ಯಾರ್ಯಾರ್ದು ಯಾವ್ಯಾವಾಗ ಆಗುತ್ತೆ ಅಂದ್ಬಿಟ್ಟು. ಅದು ರೀಸನ್ ಏನಂದರೆ, ನಾನೇನಾದರೂ ನಿಮಗೆ ಸಪೋರ್ಟ್ ಮಾಡಿದ್ರೆ ನೀವು ನನಗೆ ಇಮಿಡಿಯೇಟ್ ಸಪೋರ್ಟ್ ಮಾಡ್ತೀರಾ ಅಲ್ವಾ ನೋಡಿಕೊಂಡು, ಹಾಗಾಗಿ ಅದು ಅನ್ಸಬ್ಸ್ಕ್ರೈಬ್ ಆಗ್ತಾ ಇದೆ. ಯೂಟ್ಯೂಬು ಅವಾಗವಾಗ ಅಪ್ಡೇಟ್ ಆಗ್ತಾ ಇರುತ್ತಂತೆ. ಆ ರೀಸನಿಂದ ನನಗೆ ಹದಿನೈದರಿಂದ ಇಪ್ಪತ್ತು ಅನ್ಸಬ್ಸ್ಕ್ರೈಬ್ ಆ ಥರ ಆಗ್ತಾಯಿದೆ. ದಿನದಲ್ಲಿ ಒಂದು ಸಲ ಆ ಥರ ಆಗುತ್ತೆ ನನಗೆ. ಅದು ಮಧ್ಯಾಹ್ನ ಟೈಮೇ ಆಗ್ತಾಯಿದೆ ನನಗೆ. ನೋಡಿ ನೋಡಿ ತುಂಬ ಬೇಜಾರಾಗಿದೆ. ತ್ರೀ ಫೋರ್ ಡೇಸಿಂದ ಅದು ನನಗೆ ಕಂಟಿನ್ಯೂಸ್ ಆಗಿ ಹದಿನೈದರಿಂದ ಇಪ್ಪತ್ತು ಜನ ಅನ್ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರೆ. ಬಟ್ ನೀವು ಮಾಡಿದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ, ಅದು ಯೂಟ್ಯೂಬ್ ಕಡೆಯಿಂದನೇ ಆಗಿರುತ್ತೆ. ರೀಸನ್ ಅದೇ ನಾನು ಹೇಳಿದ್ನಲ್ಲ, ನಾನು ನಿಮಗೆ ಸಪೋರ್ಟ್ ಮಾಡಿದ್ದೀನಿ ಅಂದ್ಬಿಟ್ಟು ನೀವು ನನಗೆ ಇಮಿಡಿಯೇಟ್ ಸಪೋರ್ಟ್ ಮಾಡ್ತೀರಲ್ವ, ಹಾಗಾಗಿ ಯಾರಾದರೂ ಅಷ್ಟೇ ಇವಾಗ ನಾನು ಸಪೋರ್ಟ್ ಮಾಡ್ತೀನಿ ಅಂದರೆ ನನಗೆ ಒನ್ ಡೇ ಬಿಟ್ಟು ನೀವು ಸಪೋರ್ಟ್ ಮಾಡಿದ್ರೆ ಅದು ನಿಮಗೂ ಏನೂ ಎಫೆಕ್ಟ್ ಆಗೋಲ್ಲ, ನನಗೂ ಏನೂ ಎಫೆಕ್ಟ್ ಆಗೋಲ್ಲ. ಇಮಿಡಿಯೇಟ್ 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 ಸಪೋರ್ಟ್ ಮಾಡಿದ್ರೆ ಅದು ಇಬ್ಬರಿಗೂ ತೊಂದರೆ ಆಗುತ್ತೆ. ಈ ಥರ ಅನ್ಸಬ್ಸ್ಕ್ರೈಬ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಸುಮ್ಮನೆ ನೀವು ಬೇಜಾರು ಮಾಡ್ಕೊಳ್ತೀರಾ, ನಾನು ಬೇಜಾರು ಮಾಡ್ಕೊಳ್ಳೋ ಥರ ಆಗುತ್ತೆ. ಹಾಗಾಗಿ ನೋ ಇಶ್ಯೂ. ಅದೇ ಒಟ್ಟು ಒಟ್ಟಿನಲ್ಲಿ ಒಟ್ಟಿಗೆ ಸಪೋರ್ಟ್ ಮಾಡೋಕ್ಕೆ ಹೋಗಬಾರ್ದು. ನಾನು ಮಾಡಿದೆ ಅಂದ್ಬಿಟ್ಟು ನೀವು ನನಗೆ ಆವಾಗಲೇ ಇಮಿಡಿಯೇಟ್ ಸಪೋರ್ಟ್ ಮಾಡಬಾರ್ದು. ಒಂದು ದಿನ ಬಿಟ್ಟು ಮಾಡಿದ್ರೆ ಸರಿ ಹೋಗುತ್ತೆ. ಮತ್ತು ನಿನ್ನೆ ಫ್ರೈಡೇ ಇತ್ತು, ನಾನು ಫ್ರೈಡೇ ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಫೈವ್ ಡೇಸ್ ಕಂಪ್ಲೀಟ್ ಆಗಿದ್ದು ಇವತ್ತಿಗೆ. ನಿನ್ನೆ ಲಕ್ಷ್ಮೀ ಪೂಜೆ ಮಾಡಿದರೆ ತುಂಬ ಒಳ್ಳೆಯ ದಿನ ಅಂತೆ ನಿನ್ನೆ, ಶ್ರಾವಣದ ಕೊನೆ ಶುಕ್ರವಾರ ಅಲ್ವಾ, ಹಾಗಾಗಿ ಒಂದು ವೀಡಿಯೋದಲ್ಲಿ ಬಂದಿತ್ತು. ತುಂಬ ದಿನ ಆದಮೇಲೆ ನಿನ್ನೆ ಬಂದಿರೋ ದಿನ ತುಂಬ ಒಳ್ಳೆಯದಂತೆ. ಆ ಟೈಮಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ್ರೆ ತುಂಬ ಒಳ್ಳೇದಂತ ಹೇಳಿದ್ರು. ಸೊ ನನಗೆ ಮಾಡೋಕ್ಕಾಗಿಲ್ಲ, ನಾನು ನನ್ನ ತಂಗಿಗೆ ಹೇಳಿದೆ, ಅವಳು ಸೂಪರಾಗಿ ಮಾಡಿದ್ದಾಳೆ. ಅಭಿಷೇಕ ಎಲ್ಲ ಮಾಡಿ ಲಕ್ಷ್ಮೀ ಪೂಜೆ ಮಾಡಿದ್ಲು. ಅಂದರೆ ಚಿಕ್ಕದು ವಿಗ್ರಹ ಇತ್ತು ಅವಳ ಹತ್ರ, ಅದಕ್ಕೆ ಮಾಡಿದ್ಲು. ನಾನು ಅದನ್ನು ವೀಡಿಯೋ ನೋಡಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಂದರೆ ಅವಳ ಮದುವೆಗೆ ಮುಂಚೆ ಪಾಪ ಏನೂ ಕಲ್ತಿದ್ದಿಲ್ಲ, ಕೆಲಸ ಮನೆ ಅವರಮ್ಮ ಎಲ್ಲ ಮಾಡಿಕೊಡೋರು. ಮದುವೆ ಆದಮೇಲೆ ಇಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾಳೆ ಅನ್ನೋದೇ ಖುಷಿ. ಯಾವ ಹೆಣ್ಮಕ್ಳಾದರೂ ಅಷ್ಟೇ ಅಲ್ವಾ, ಮನೆಯಲ್ಲಿ ಅಪ್ಪ ಅಮ್ಮನ ಜೊತೆ ಇದ್ದಾಗೆ ಮದುವೆ ಆದಮೇಲೆ ಇರೋದಕ್ಕಾಗಲ್ಲ. ಅವ್ರು ಕಲ್ತಿಲ್ಲ ಅಂದ್ರೂ ಮದುವೆ ಆಗಿ ಬಂದ ಮನೇಲಿ ಆಟೋಮೆಟಿಕ್ಕಾಗಿ ಎಲ್ಲರೂ ಕಲಿತಾರೆ ಅಲ್ವಾ. ಹಾಗಾಗಿ ಅವಳು ಬೆಸ್ಟ್ ಎಕ್ಸಾಂಪಲ್ಲು, ನನ್ನನ್ನು ಮೀರಿಸ್ತಾಳೆ ಎಲ್ಲದರಲ್ಲೂ. ಅಷ್ಟು ಒಳ್ಳೆ ಹುಡುಗಿ, ಎಲ್ಲದನ್ನು ಚೆನ್ನಾಗಿ ಮಾಡಿದ್ದಾಳೆ. ಸೊ ನನಗೆ ಮಾಡೋಕ್ಕಾಗಿಲ್ಲ, ನಾನು ಅವಳಿಗೆ ಸುಮ್ಮನೆ ಹೇಳಿದ್ದೆ, ಬಟ್ ಅವಳು ಅದನ್ನು ಮಾಡಿದ್ದಾಳೆ. ಖುಷಿ ಆಯಿತು ನನಗೆ. ಓಕೆ ಗೈಸ್, ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರು ಲೈಕ್ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ನಮ್ಗೆ ಗೊತ್ತಾಗುತ್ತೆ. ಒಂದು ಕಮೆಂಟ್ ಹಾಕಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂದ್ಬಿಟ್ಟು. ಇನ್ ಕೇಸ್ ನಮ್ಮ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಅದಕ್ಕೂ ರೀಸನ್ ಹಾಕಿ ಏನು ಇಷ್ಟ ಆಗ್ತಾ ಇಲ್ಲ ಅಂದ್ಬಿಟ್ಟು. ನಾವು ನಮ್ಮ ತಪ್ಪನ್ನ ತಿದ್ಕೊಂಡು ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಬಾಯ್, ಗುಡ್ ನೈಟ್. ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.